ಮಳೆಗೆ ಬೆಂಗಳೂರು ಮುಳುಗಿದ್ದು ಯಾಕೆ? ಒಂದು ಸಣ್ಣ ಮಳೆಯನ್ನ ಕೂಡ ತಡ್ಕೊಳ್ಳುವಂತ ಶಕ್ತಿ ಇಷ್ಟು ದೊಡ್ಡ ಬೆಂಗಳೂರಿಗೆ ಇಲ್ವಾ? ಹಾಗಾದ್ರೆ ಏನ್ ಸಮಸ್ಯೆ ಆಗ್ತಾ ಇದೆ ಬೆಂಗಳೂರಿನಲ್ಲಿ? ಒಂದು ಸಣ್ಣ ಮಳೆ ಬಂದ್ರೆ ಸಾಕು, ಎಲ್ಲ ನೋಡಿದ್ರು ಅಲ್ಲಿ ನೀರ್ ತುಂಬಿಕೊಳ್ಳುತ್ತೆ, ರಸ್ತೆಗಳಂತೂ ಕೆರೆಗಳಂತಾಗತ್ತೆ, ಕೆಲವೊಂದು ಲೇಔಟ್ಗಳು ಮುಳುಗೆ ಹೋಗುತ್ತೆ. ಮಳೆ ಬಂದ್ರೆ ಸಾಕು ಬೆಂಗಳೂರಿನ ಈ ಪರಿಸ್ಥಿತಿಗೆ ಏನ್ ಕಾರಣ? ಏಷ್ಯಾನೆಟ್ Suvarna News ಎಕ್ಸ್ಕ್ಲೂಸಿವ್ ಆದಂತ ವರದಿ. ಅವೈಜ್ಞಾನಿಕ ರಾಜಕಾಲುವೆಯಿಂದ ಆಗ್ತಿರುವಂತ ಅವಾಂತರ. ಪ್ರತಿ ಬಾರಿ ಮಳೆಗಾಲದಲ್ಲೂ ಕೂಡ ರಾಜಕಾಲುವೆಯ ಸಮಸ್ಯೆ ಕಣ್ಮುಂದೆ ನಿಲ್ಲತ್ತೆ. ಅಧಿಕಾರಿಗಳ ನಿರ್ಲಕ್ಷ್ಯ, ರಾಜಕಾಲುವೆ ಒತ್ತುವರಿ ಅಂತ. ಆದ್ರೆ ಮಳೆಗಾಲ ಕಳೀತಾ ಇದ್ದಂತೆ ಎಲ್ರೂ ಗಪ್ಚುಪ್. ಸಮಸ್ಯೆ ಎಲ್ಲಾಗ್ತಾ ಇದೆ ಅಂತ ಅಂದ್ರೆ ರಾಜಕಾಲುವೆಯನ್ನ ಒತ್ತುವರಿ ಮಾಡಿಕೊಂಡಿರೋದು. ಅವೈಜ್ಞಾನಿಕ ರಾಜಕಾಲುವೆಯೇ ಇಷ್ಟು ದೊಡ್ಡ ಅವಾಂತರಕ್ಕೆ ಕಾರಣವಾಗಿದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಎಕ್ಸ್ಕ್ಲೂಸಿವ್ ಆದಂತ ವರದಿ ಇದು. 60 ಅಡಿ ಜಾಗಕ್ಕೆ ನೀರು ಬಿಟ್ಟಿದ್ದೇ ಸಮಸ್ಯೆ. 200 ಅಡಿ ಜಾಗದಲ್ಲಿ ಬರೋ ನೀರು ಬೇರೆ ಕಡೆ ಡೈವರ್ಟ್ ಆಗಿದೆ. 60 ಅಡಿ ಜಾಗಕ್ಕೆ ನೀರು ಬಿಟ್ಟಿದ್ದು ಅವಾಂತರಕ್ಕೆ ಕಾರಣ ಆಗಿದೆ. HSR layout, silk ಬೋರ್ಡ್ಗೆ ನೀರು ನುಗ್ಗೋದಕ್ಕೆ ಕಾರಣ ಆಗಿದೆ. ಘಟನೆಯಿಂದ ಎಚ್ಚೆತ್ಕೊಂಡಿದ್ದಾರೆ ಬಿಬಿಎಂಪಿ ಅಧಿಕಾರಿಗಳು. ಸದ್ಯ ಬೆಳ್ಳಂದೂರು ಕೆರೆಗೆ ಮಳೆ ನೀರು ಹರಿತಾ ಇದೆ. ರಾಜಕಾಲುವೆ ನೀರು ಬೆಳ್ಳಂದೂರು ಕೆರೆಗೆ ಡೈವರ್ಟ್ ಮಾಡಿದ್ದಾರೆ. ಮಳೆ ನೀರು ಓವರ್ಫ್ಲೋ ಆದಾಗ ಕೆರೆಗೆ ನೀರು ರಿಲೀಸ್ ಆಗತ್ತೆ. ಸುಮಾರು 7 ಊರಿನ ನೀರು ಬೆಳ್ಳಂದೂರು ಕೆರೆ ಸೇರ್ತಾ ಇದೆ. ಬೆಳ್ಳಂದೂರು ಕೆರೆ ವೀಕ್ಷಣೆ ಮಾಡಿದ್ದಾರೆ ರಾಮಲಿಂಗಾರೆಡ್ಡಿ.
ಮಳೆಗೆ ಸಿಲಿಕಾನ್ ಸಿಟಿಯ ಬಹುತೇಕ ಭಾಗಗಳಲ್ಲಿ ಏರಿಯಾಗಳು ಜಲಾವೃತ ಆಗಿರುವಂಥದ್ದು. ಆ ಜಲಾವೃತಕ್ಕೆ ಕಾರಣ ಆಗಿರೋದು ಅಂತ ಹೇಳಿದ್ರೆ ಬೆಳ್ಳಂದೂರು ಕೆರೆಯ ಬಳಿ ನಿರ್ಮಿಸಿದಂತಹ ತಡೆಗೋಡೆ. ಸದ್ಯ ನಾನೀಗ ಬೆಳ್ಳಂದೂರು ಕೆರೆಯ ಹತ್ರನೇ ಇದ್ದೀನಿ, ನಿಮ್ಗೆ ಆ ಚಿತ್ರಣವನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವತ್ತು ಈ ಕೆರೆಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರು ಭೇಟಿಯನ್ನ ನೀಡಿದ್ರು. ಬಿಟಿಎಂನ ನಾನಾ ಭಾಗಗಳಲ್ಲಿ ಮಳೆ ನೀರು ಬಂದು ಸಾಕಷ್ಟು ಏರಿಯಾಗಳು ಮುಳುಗಡೆ ಆಗಿದ್ವು. ಅದರ ಜೊತೆಗೆ ಮನೆಗಳಿಗೆ ನೀರು ನುಗ್ಗಿದ್ರಿಂದಾಗಿ ಸಾಕಷ್ಟು ಯಾವ ರೀತಿಯಾಗಿ ತೊಂದರೆ ಆಗ್ತಾ ಇದೆ, ಏನ್ ಇದಕ್ಕೆ ಮುಖ್ಯ ಕಾರಣ ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ಭಾಗಗಳಿಗೆ ಭೇಟಿಯನ್ನ ನೀಡಿ ಸಚಿವರು ಒಂದಷ್ಟು ಅವಲೋಕನವನ್ನ ಮಾಡಿದ್ರು. ಅದಾದ ನಂತರ ನಿಮಗೇನು ಈ ಪ್ಲೇಸ್ ಕಾಣಿಸ್ತಾ ಇದೆ, ಇಲ್ಲಿಗೆ ಭೇಟಿಯನ್ನ ನೀಡಿದಂತಹದ್ದು. ಮುಖ್ಯವಾಗಿ ಈ ಬೆಳ್ಳಂದೂರು ಕೆರೆಗೆ ಬೆಂಗಳೂರಿನ ಅರ್ಧ ಭಾಗದ ನೀರು, ಅಂದ್ರೆ ಅರ್ಧ ಭಾಗದ ಏರಿಯಾಗಳು ಏನಿದೆ, ಒಂದು ಕಡೆ ಕೆಂಬಂಬೂದಿ ಕೆರೆ ಇರಬಹುದು, ಅದರ ಜೊತೆಗೆ ಬನ್ನೇರ್ಘಟ್ಟ ಇರಬಹುದು, ಈ ಭಾಗಗಳಿಂದ ಈ ಕೆರೆಗೆ ನೀರು ಬಂದು ತಲುಪುತ್ತೆ. ಈ ಕೆರೆಗೆ ನೀರು ಬಂದು ಕೊಳಚೆ ನೀರು ಏನಿದೆ, ಆ ಕೊಳಚೆ ನೀರು ಬಂದು ತಲುಪಬಾರ್ದು ಅನ್ನುವಂತಹ ಕಾರಣಕ್ಕಾಗಿ ಹಸಿರು ಪೀಠ ನ್ಯಾಯಾಧಿಕರಣ ಏನಿದೆ ಅದು ಒಂದು ಆದೇಶವನ್ನ ಮಾಡಿತ್ತು. ಕೆರೆಗೆ ಕೊಳಚೆ ನೀರನ್ನ ಬಿಡಬೇಡಿ, ಡ್ರೈನೇಜ್ ವಾಟರ್ ಅನ್ನ ಬಿಡಬೇಡಿ ಅನ್ನುವಂತಹ ಆದೇಶವನ್ನ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ ಬಿಡಿಎ ಏನಿದೆ ಅದು ಮಣ್ಣನ್ನ ತುಂಬುವಂತ ಕೆಲಸ ಮಾಡಿತ್ತು, ತಡೆಗೋಡೆಯಾಗಿ ಮಣ್ಣನ್ನ ತುಂಬುವಂತ ಕೆಲಸ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ 100 ಅಡಿ ಅಂದ್ರೆ ತುಂಬಾ ದೊಡ್ಡದ ಪ್ರದೇಶದಲ್ಲಿ ಹರಿದು ಬರುವಂತಹ ನೀರು ಕಡಿಮೆ ಪ್ರದೇಶ ನಿಮ್ಗೆ ಏನ್ ಕಾಣಿಸ್ತಾ ಇದೆ ಆ ಭಾಗದ ಮೂಲಕ ಹರಿದು ಹೋಗೋದಕ್ಕೆ, ಸರಾಗವಾಗಿ ಹರಿದು ಹೋಗೋದಕ್ಕೆ ಸಾಧ್ಯ ಇಲ್ಲ. ಅದರ ಜೊತೆಗೆ ಆ ಭಾಗ ಏನಿದೆ ಅದು ಹಪ್ಪಲ್ಲಿರುವಂತಹ ಕಾರಣಕ್ಕಾಗಿ ನೀರು ಹರಿದು ಹೋಗದೆ ಸಾಕಷ್ಟು ಭಾಗಗಳಿಗೆ ನೀರು ನುಗ್ಗಿ ಸಾಕಷ್ಟು ಏರಿಯಾಗಳು, ಸಾಕಷ್ಟು ರಸ್ತೆಗಳು ಜಲಾವೃತ ಆಗಿತ್ತು. ಈಗ ಸದ್ಯಕ್ಕೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಈ BDA ತಡೆಗೋಡೆ ಏನ್ ನಿರ್ಮಿಸಿದ್ರು ಅದನ್ನ ತೆರವು ಮಾಡುವಂತಹ ಕೆಲಸವನ್ನ ಮಾಡಿಸುವಂತಹ ಕೆಲಸವನ್ನಕ್ಕೆ ಮುಂದಾಗಿದ್ದಾರೆ. ಅದರ ಜೊತೆಗೆ ಬೆಳಗ್ಗೆ ಇಲ್ಲಿ ಕಾಮಗಾರಿ ನಡೀತಾ ಇತ್ತು. ಸೊ ಈಗ ಈ ಮಣ್ಣಿನ ಗೋಡೆ ಏನಿದೆ ಇದು ತೆರವಾದ ನಂತರ ಸರಾಗವಾಗಿ ನೀರು ಹರಿದು ಹೋಗ್ತಾ ಇರುವಂತದ್ದು. ಒಂದು ಕಡೆ ಹಸಿರು ಪೀಠ ನ್ಯಾಯಾಧಿಕರಣ ಕೆರೆಗಳಿಗೆ ಕೊಳಚೆ ನೀರನ್ನ ಬಿಡಬೇಡಿ, ಹಸಿರು ಕ್ರಾಂತಿಯನ್ನ ಮಾಡಬೇಕಾದ್ರೆ ಕೊಳಚೆ ನೀರು ಕೆರೆಯೊಳಗೆ ಸೇರಿದ್ರೆ ಸಾಕಷ್ಟು ತೊಂದರೆ ಆಗುತ್ತೆ. ಬೆಳ್ಳಂದೂರು ಕೆರೆಯಲ್ಲಿ ಈಗ ಆಲ್ರೆಡಿ ತೊಂದರೆಗಳ ಉಲ್ಬಣ ಆಗಿರುವಂತದ್ದು. ಈ ಕಾರಣಕ್ಕಾಗಿ ಕೆರೆಗೆ ಬಿಡಬೇಡಿ ಅಂತ ಹೇಳಿದ್ರು. ಆದ್ರೆ ಮನೆಗಳಿಗೆ ನೀರು ನುಗ್ಗಿದಂತಹ ಕಾರಣಕ್ಕಾಗಿ ಈಗ ಕೊಳಚೆ ನೀರಾದ್ರೂ ಪರವಾಗಿಲ್ಲ, ಸದ್ಯಕ್ಕೆ ಬಿಡೋಣ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಇನ್ನೊಂದು ಕಡೆ ತಾತ್ಕಾಲಿಕವಾಗಿ ಏನ್ ತಡೆಗೋಡೆಯನ್ನ ಹಾಕಿದ್ರು ಇದನ್ನ ಒಂದು ಗೇಟ್ ನಿರ್ಮಾಣಕ್ಕೂ ಕೂಡ ಸಚಿವರು ಮನವಿಯನ್ನ ಮಾಡ್ಕೊಂಡಿರುವಂತದ್ದು. ಇಲ್ಲೊಂದು ಗೇಟ್ ಅನ್ನ ನಿರ್ಮಾಣ ಮಾಡಿ ಒಂದು ಕಡೆಯಿಂದ ಕೊಳಚೆ ನೀರನ್ನ ಬಿಡುವಂತ ಕೆಲಸ ಆದ್ರೆ ಇನ್ನೊಂದು ಕಡೆಯಿಂದ ಮಳೆ ನೀರು ಏನಿದೆ ಅದು ಸರಾಗವಾಗಿ ಕೆರೆಗೆ ಹರಿದು ಹೋಗುವಂತೆ ಮಾಡಿ ಅಂತ ಹೇಳಿ ಕೂಡ ಈಗ ಆಲ್ರೆಡಿ ಸರ್ಕಾರಕ್ಕೆ ತಿಳಿಸುವಂತಹ ಮಟ್ಟಿಗೆ ಮನವಿಯನ್ನ ಮಾಡ್ಕೊಳ್ಳೋದಕ್ಕೆ ಮುಂದಾಗಿರುವಂತದ್ದು. ನಾಳೆ ಸಿಎಂ ಮತ್ತು DCM ಅನ್ನ ಇದೇ ಸ್ಥಳಕ್ಕೆ ಕರ್ಕೊಂಡು ಬಂದು ಇಲ್ಲಿ ಯಾವ ರೀತಿಯಾಗಿ ಕಾಮಗಾರಿಯನ್ನ ತೆಗೆದುಕೊಂಡ್ರೆ ಬೆಂಗಳೂರಿನ ಸಾಕಷ್ಟು ಭಾಗಗಳಲ್ಲಿ ಏನ್ ನೀರ್ ನಿಲ್ತಾ ಇದೆ ಅದನ್ನ ಸರಾಗವಾಗಿ ಹರಿದು ಹೋಗುವಂತೆ ಯಾವ ರೀತಿ ಮಾಡಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಒಂದಷ್ಟು ಲೆಕ್ಕಾಚಾರವನ್ನ ಹಾಕೊಂಡಿರುವಂತದ್ದು. ಇಲ್ಲೇನಾದ್ರೂ ಅವರು ಗೇಟ್ ಅನ್ನ ನಿರ್ಮಾಣ ಮಾಡಿದ್ರೆ ಬೆಂಗಳೂರಿನ ಸಾಕಷ್ಟು ಕಡೆ ಏನೀಗ ಜಲಾವೃತ ಆಗ್ತಾ ಇದೆ ಅದು ತಪ್ಪಿಸೋದಕ್ಕೆ ಸಾಧ್ಯ ಆಗುತ್ತೆ. ಕ್ಯಾಮ್ರಾ ಪರ್ಸನ್ ದೀಪಕ್ ಜೊತೆ ವಿದ್ಯಾಶ್ರೀ, ಏಷ್ಯಾನೆಟ್ Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.